Babu, high five. ಅಪ್ಪಡೆ ಕೊರ್ಪುಜಿ, ಚಾಕಿ ಕೊರ್ಪುಜಿ, ಚಾಕಿ ಕೊರ್ಪುಜಿ, ಇಂಚ ಪೂರ ಮಾಡ್ತಾನೆ, ಚಾಕಿ ಕೊರ್ಪುಜಿ. Match stick. My God. She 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 she.
ಇದು ಕೇಕ್ ಅಲ್ಲ, ಒಣಗೋಗಿರೋ ಮರಳುಗಾಡಾಗಿದೆ. ಸೊ ಒಂದು ಕೇಕಿನ ಕತೆ ಇದು. ನೋಡಿ, ಎಂಜಾಯ್ ಮಾಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಫುಲ್ ವೀಡಿಯೋನ ನೋಡಿ, ಸ್ಕಿಪ್ ಮಾಡಬೇಡಿ. Hi all, good morning. ಇದು ಮಂಡೇ ಮಾರ್ನಿಂಗ್. ಸೊ ನಾವಿಲ್ಲೇ ಅಂಗಡಿಗೆ ಅಂತ ಹೋಗ್ತಾ ಇದ್ದೀವಿ, ನಾನು, ನನ್ನ ಮಗಳು, ನನ್ನ ಹಸ್ಬೆಂಡು. ಹಾಗೆ morning almost eight thirty ಅವ್ರು ನೈನ್ ಓ ಕ್ಲಾಕ್ ಆಗಿತ್ತು ಅನಿಸುತ್ತೆ. ಸೊ ಆ್ಯಂಡ್ ಇವತ್ತು ನಮ್ಮ ಶಿವಮೊಗ್ಗಕ್ಕೆ ಮೋದಿಜಿ ಅವರು ಬರೋದ್ರಿಂದ ಎಲ್ಲ ಕಡೆನೂ ಫುಲ್ ಸೆಕ್ಯೂರಿಟಿ ಹಾಕ್ಬಿಟ್ಟಿದ್ದಾರೆ. ಎಲ್ಲಿ ನೋಡಿದ್ರು ಪೊಲೀಸ್ ಅವರೇ ಕಾಣ್ತಿದ್ರು, ಬ್ಯಾರಿಗೇಟು, ಪೊಲೀಸು. ಆ್ಯಂಡ್ ನಿನ್ನೆ ಅಂತೂ ಎಲ್ಲೂ ಓಡಾಡೋಂಗೆ ಇರಲಿಲ್ಲ ಈವ್ನಿಂಗ್ ಮೇಲೆ, ಅಷ್ಟೊಂದು ಸ್ಟ್ರಿಕ್ಟ್ ಮಾಡಿಬಿಟ್ಟಿದ್ರು, because Modi ಬರ್ತಿದ್ದಾರೆ ಅನ್ನೋ ರೀಸನ್ಗೆ. ಸೊ ನಾವು ಇಲ್ಲೇ ನಿಯರ್ ಏರ್ಪೋರ್ಟ್ ಹತ್ರ ಇರೋ ಒಂದು ಅಂಗಡಿಗೆ ಬಂದ್ವಿ, ಕಚಿನ ಕಟ್ಟೆ ಅಂತ. ಸೊ ಬಂದು ನಮಗೊಂದು ಸ್ವಲ್ಪ ಐಟಮ್ಸ್ ಬೇಕಿತ್ತು, ಹಾಗೆ ತಗೊಂಡು ರಿಟರ್ನ್ ಹೊರಟ್ವಿ ನಾವು. ಸೊ ಎಲ್ಲ ಕಡೆನೂ ಫುಲ್ಲು ಪೊಲೀಸು, ಬ್ಯಾರಿಗೇಡ್ಸು ಇದೇ ಕಾಣಿಸ್ತಾ ಇತ್ತು. ಸೊ ನೆಕ್ಸ್ಟ್ ಮನೆಗೆ ಬಂದ್ವಿ.
ಬಲ ಮೇ ಕೇಕ್ ಮಪ್ಪರ ಪಪ್ಪು ಜನ ಮಮ್ಮ ಕೇಕ್ ಮಲ್ತಂದಿಲ್ಲ ತಿಲ್ಲ ಕ್ಯಾಮರಾದಿತ್ತೆ ನುಕ್ಲ ಕೇಕ್ ಮಲ್ಪ ಉಕ್ಕ ತಾಚಿ ಕೊರೋ. ಹಾಂ, ಕೊರ್ಪ ಅಂತ ಮುಲುಂಡು ಕವರುಡೋ ಕೊರ್ಪ. ಸೊ ನಮ್ಮ ಕೇಕ್ ಮಲ್ಪುಗ. ಓ ಆ ಅವತ್ತು ಚಾಕಿ ಹತ್ತು. So here we are using Oreo biscuits. ಯಾವುದೋ ಒಂದು ರೀಲ್ಸಲ್ಲಿ ನೋಡಿದ್ದೆ, ಸೊ ಟ್ರೈ ಮಾಡ್ತಾ ಇದ್ದೀನಿ. ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇದ್ದೀನಿ. ಗೊತ್ತಿಲ್ಲ ಹೇಗಿರತ್ತೆ ಅಂತ, ಬಟ್ ಸ್ಟಿಲ್ ಮಾಡ್ತಾ ಇದ್ದೀನಿ. ಅತ್ತ ಮನೆ ಹೈಫೈ ಬಾಬು, ಹೈಫೈ. ಉಂಡತ ಇಂಚಿಂಚ ಸರಿಕು.
ಸೊ ಇದಕ್ಕೋಸ್ಕರನೇ ಹೋಗಿ ತಗೋ ಬಂದಿರೋದು. ಇಲ್ಲಾಂದರೆ ನಮ್ಮ ಮನೇಲಿ ಯಾರೂ ಇವೆಲ್ಲ ಓರಿಯೋ ಬಿಸ್ಕೆಟ್ಸ್ ತಿನ್ನಲ್ಲ. ಇವಳು ಕೊಟ್ಟರೆ ತಿಂತಾಳೆ, ಬಟ್ ನಾವು ಇವಳಿಗೆ ಕೊಡಲ್ಲ. ಬಟ್ ಗೊತ್ತಿಲ್ಲ ಅತ್ತ ಮನೆ ಹೇಗಾಗತ್ತೆ ಅಂತ. I think ಸಾಕು ಅನಿಸುತ್ತೆ. ಒಂದು ಮಾರಿ ಬಿಸ್ಕೆಟ್ ಸಹ ತಂದಿದ್ದೀನಿ, ತುಂಬ ಸ್ವೀಟ್ ಬೇಡ ಅನ್ನೋ ರೀಸನ್ನಿಗೆ. ಫೋರ್ ಯೂಸ್ ಮಾಡೋಣ ಅಲ್ವಾ? ಓಕೆ, ವೆಯ್ಟ್. ಸೊ ಈಗ ಸಪ್ರೇಟ್ ಕ್ರೀಮ್.
ಸೊ ಇಲ್ಲಿ ನಾನು ಬಂದುಬಿಟ್ಟು ಕೆಲವು ವೀಡಿಯೋಸಿಗೆ ಡೈರೆಕ್ಟ್ ವಾಯ್ಸೇ ಕೊಟ್ಟಿದ್ದೀನಿ, ಯಾವ ವಾಯ್ಸ್ ಓವರು ಕೊಟ್ಟಿಲ್ಲ. ಏನು ವೀಡಿಯೋದಲ್ಲಿ ಇದೆ ವಾಯ್ಸು ಅದನ್ನೇ ಹಾಕಿದ್ದೀನಿ. ಆ್ಯಂಡ್ ಮಧ್ಯ ಮಧ್ಯದಲ್ಲಿ ತುಳುವನ್ನು ಮಾತಾಡಿದ್ದೀನಿ. ಎಷ್ಟು ಜನಕ್ಕೆ ಅರ್ಥ ಆಗುತ್ತೋ ಅರ್ಥ ಆಗಲ್ವೋ ಅನ್ನೋದು ನನಗೆ ಗೊತ್ತಿಲ್ಲ. ಸೊ ಅರ್ಥ ಆದವರು ನೋಡಿ, ಅರ್ಥ ಆಗದಿದ್ದವರು ಕ್ಷಮಿಸ್ಬಿಡಿ. Because ಸ್ವಲ್ಪನಾದರೂ ಕ್ಯಾಮ್ರಾ ಫೇಸಿಗೆ ಡೈರೆಕ್ಟ್ ವಾಯ್ಸ್ ಕೊಟ್ಕೊಂಡು ಮಾತಾಡೋಣ ಅನ್ನೋ ರೀಸನಿಗೆ ಟ್ರೈ ಮಾಡ್ತಾಯಿದ್ದೀನಿ. ಆ್ಯಂಡ್ ನಾನು ಇಲ್ಲಿ ಓರಿಯೋ ಬಿಸ್ಕೆಟ್ಸು ಆ್ಯಂಡ್ ಎಲ್ಲ ಕೆಲವು ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿಕೊಂಡು ಕೇಕ್ ರೆಡಿ ಮಾಡ್ತಾ ಇದ್ದೀವಿ. ಆ್ಯಂಡ್ ನಾನು ಹೇಳಿದ್ದ ಹಾಗೆ ರೀಲ್ಸಲ್ಲಿ ನೋಡಿರೋದ್ರು ಒಂದು ಓರಿಯೋ ಬಿಸ್ಕೆಟ್ ಎಲ್ಲ ಹಾಕ್ಕೊಂಡು ಟ್ರೈ ಮಾಡ್ತಾಯಿರೋದು. ಆ್ಯಂಡ್ ವೀಡಿಯೋ ಮಾಡಬೇಕಾದ್ರೆ ನನ್ನ ವಾಯ್ಸು ಶೀತ ಆಗಿ ಸ್ವಲ್ಪ ಕೋಲ್ಡ್ ಆಗಿತ್ತು. ಅವಾಗ ಹೋಗ್ಲಿಕ್ಕೆ ಹೋಗಿ ವಾಯ್ಸು ಸ್ವಲ್ಪ ಚೇಂಜ್ ಕೇಳಿಸ್ತಾ ಇರ್ಬೋದು ನಿಮಗೆ.
ಸೊ ನೆಕ್ಸ್ಟ್ ಒಂದು ಬೌಲಿಗೆ ಹಾಕ್ಕೊಳ್ಳೋಣ. ಕಮ್ಮಿ ಆಯಿತಾ? ಇನ್ನೂ ಎರಡು ಬಿಸ್ಕೆಟ್ ಹಾಕಬೇಕಿತ್ತ ಅಲ್ವಾ? ನಾಕ ಪೂರ ನಾಕ ಗೊತ್ತಾಪುಂಡು. ಅದನ್ನು ಅಷ್ಟೇ ಕೇಕ್ ಮೇಲೆ ಡೆಕೋರೇಷನ್ ಅಂತ ತಗೊಬಂದಿದ್ದೆ, ಅದನ್ನು ತಿಂದ್ಬಿಟ್ಲು. ಅವಳಿಗೆ ನಾವು ಯಾವುದು ಅವು ಪೂರ ಕೊಚ್ಚು. ಓಕೆ, ಪೌಡರ್ ರೆಡಿ. ಸೊ ಇದಕ್ಕೆ ನೆಕ್ಸ್ಟು ಖಾಲಿ ಇಜ್ಜಿ ಬೇತೆ ಇಜ್ಜಿ ಸ್ವಲ್ಪ ಮಿಲ್ಕ್ ಆ್ಯಡ್ ಮಾಡ್ಕೊಳ್ಳೋಣ.
ಎಷ್ಟು ಜನಕ್ಕೆ ಅರ್ಥ ಆಗ್ತಿದೆ ಅಂತ ನನಗೆ ಗೊತ್ತಿಲ್ಲ, ಬಟ್ ನಾನಿಲ್ಲಿ ಒಂದು ಒಂದು ಐದು ಪ್ಯಾಕು ಓರಿಯೋ ಬಿಸ್ಕೆಟ್ಸ್ ತಂದಿದ್ದೆ. ಬಟ್ ನಾನು ಮೂರು ಪ್ಯಾಕೇನೋ ಯೂಸ್ ಮಾಡಿದ್ದೀನಿ. ಸೊ ಓರಿಯೋ ಬಿಸ್ಕೆಟ್ಸನ್ನು ಒಳಗಿರೋ ಎಲ್ಲ ವೈಟನ್ನು ತಕ್ಕೊಂಡು ಬಿಸ್ಕೆಟ್ಸನ್ನು ಮತ್ತು ಒಂದು ಐದಾರು ಮಾರಿ ಬಿಸ್ಕೆಟನ್ನು ಹಾಕಿ ಪೌಡರ್ ಮಾಡ್ಕೊಂಡಿದ್ದೀನಿ. ಆ ಪೌಡರಿಗೆ ಸ್ವಲ್ಪ ಹಾಲು ಮಿಕ್ಸ್ ಮಾಡ್ಕೊಂಡಿದ್ದೀನಿ.
ಈನೋ ಪ್ಯಾಕ್ ಹಾಫ್ ಸಾಕು ಅನಿಸುತ್ತೆ. Not sure ಎಷ್ಟು ಹಾಕಬೇಕು ಅಂತ. ಬಟ್ ಯಾಕೋ ನೀರಿನ ಕ್ವಾಂಟಿಟಿ ಸ್ವಲ್ಪ ಕಮ್ಮಿ ಆದಂಗಿದೆ. ಅಪ್ಪಡ ಕೊರ್ಪುಜಿ, ಚಾಕಿ ಕೊರ್ಪುಜಿ, ಚಾಕಿ ಕೊರ್ಪುಜಿ, ಇಂಚ ಪೂರ ಮಾಡ್ತಾನೆ, ಚಾಕಿ ಕೊರ್ಪುಜಿ.
ನೆಕ್ಸ್ಟು ಈನೋನ ಆ್ಯಡ್ ಮಾಡ್ಕೊಂಡಿದ್ದೀನಿ, ಈನೋ ಪೌಡರ್ ಒಂದು ಅರ್ಧದಷ್ಟು. ನೆಕ್ಸ್ಟು ವೈಟಲ್ಲಿ ಏನು ತೆಗೆದಿಟ್ಟಿದ್ದೆ ವೈ ಬಿಸ್ಕೆಟ್ ಒಳಗಿಂದ ಅದನ್ನು ಹಾಕಿ ಫುಲ್ ನೀಟಾಗಿ ಏನು ಇಡ್ಲಿಗೆ ಹಿಟ್ಟು ರೆಡಿ ಮಾಡ್ಕೊತೀವಲ್ಲ ಆ ರೇಂಜಿಗೆ ಕಲಿಸ್ಕೋಬೇಕು. ಅಷ್ಟೇ ಹದವಾಗಿರಬೇಕು. ಸ್ವಲ್ಪ ನೀರು ಆ್ಯಡ್ ಮಾಡ್ಕೊತಿರ್ಬೋದು ಕಮ್ಮಿ ಆದರೆ. ಸೊ ಇದಿಷ್ಟೇ ಇಂಗ್ರೀಡಿಯೆಂಟ್ಸು. ನನ್ನ ಮಗಳಂತೂ ಸೀರಿಯಸ್ಲಿ ಬಿಡಲ್ಲ, ಏನೂ ಮಾಡ್ಲಿಕ್ಕೆ ಬಿಡಲ್ಲ ಅವಳು. ಎಷ್ಟು ಅವಳನ್ನ ಕಂಟ್ರೋಲ್ ಮಾಡಿಕೊಂಡು ನಾನು ಮಾಡ್ತಿದ್ದೆ ಅಂದರೆ ನನಗೆ ಗೊತ್ತಾದರೂ ಕಷ್ಟ. ನೋಡ್ತಿರ್ಬೋದು ವೀಡಿಯೋದಲ್ಲಿ, ಅವಳು ಹೇಳಿದ್ದೇ ಆಗಬೇಕು, ಅವಳು ಮಾಡಿದ್ದೇ ಆಗಬೇಕು.
ಹ್ಞೂ ಮುಂದೆ ಏನು ತಿನ್ಪ? ಹ್ಞೂ ಚಾಕಿ ಇಜ್ಜಿ ಮನೆ ಒಂದ ಮೂಲ್ತುಲ ಒಂದು ಎಷ್ಟು ಹಾಕೊಂಡು ನೇನು ತಿನ್ಪ ಮೂತಲ? ಹ್ಞೂ ಇಪ್ಪತ್ತು ಪತ್ತನ್.
ನೆಕ್ಸ್ಟು ಬೇಕಿಂಗ್ ಪೇಪರ್ ಏನಿದೆ ಯೂಸ್ ಮಾಡಿಕೊಂಡು ನಾನು ಅದನ್ನು ನೀಟಾಗಿ ಕಟ್ ಮಾಡಿಕೊಂಡು ಯಾವ ಶೇಪಿಗೆ ಬೇಕು ಆ ಶೇಪಿಗೆ ಕಟ್ ಮಾಡಿಕೊಂಡು ಅದಕ್ಕೆ ಆಯಿಲ್ನ ಫುಲ್ ಹಚ್ಕೊಂಡು ಒಂದು ಬಾಕ್ಸ್ ಒಳಗೆ ಇಟ್ಕೋತಾ ಇದ್ದೀನಿ. ಅದಕ್ಕೂ ಮುಂಚೆನೇ ನಿಮಗೆ ಕಾಣಿಸ್ತಿರ್ಬೋದು, ಹಿಂದೆ ಕುಕ್ಕರನ್ನು ಪ್ರೀ ಹೀಟಿಗೆ ಇಟ್ಟಿದ್ದೀನಿ. ಫುಲ್ ಲೋ ಫ್ಲೇಮ್ ಮಾಡಿ ಪ್ರೀ ಹೀಟಿಗೆ ಇಟ್ಟಿದ್ದೀನಿ. ಸೊ ಆಯಿಲೆಲ್ಲ ಹಚ್ಕೊಂಡ್ಮೇಲೆ ನಾನು ಅದಕ್ಕೆ ಪೂರ ಡಂಪ್ ಮಾಡಿ ಇಡ್ತೀನಿ. ಆ್ಯಂಡ್ ನಾನು ಕೆಲವು ಜೆಮ್ಸ್ ಪ್ಯಾಕ್ ಆ್ಯಂಡ್ ಮಂಚೆಲ್ಲ ತೊಗೊಬಂದಿದ್ದೆ, ಏನು ಕೇಕ್ ಆದಮೇಲೆ ಮೇಲೆ ಡೆಕೋರೇಷನಿಗಂತ. ನನ್ನ ಮಗಳು ಎಲ್ಲ ಅದನ್ನು ತಿಂದ್ಬಿಟ್ಲು. ಅದಕ್ಕೂ ಮುಂಚೆನೇ ಅದು ಓಪನ್ ಆಗಿತ್ತು ನೋಡ್ರೆ ನನ್ನ ಹಸ್ಬೆಂಡ್ ಅರ್ಧ ತಿಂದಿಟ್ಟಿದ್ದಾರೆ. ಇನ್ನು ಉಳ್ದಿದ್ದ ಅರ್ಧ ಇವಳು ತಿಂದು ಖಾಲಿ ಮಾಡಿದ್ಲು. ಸೊ ಏನು ಲಾಸ್ಟಿಗೆ ಒಂದು ನನಗೆ ಒಂದು ಫೈವ್ ಸಿಕ್ಸ್ ಜೆಮ್ಸ್ ಉಳಿದಿತ್ತು ಅಷ್ಟೇ ಅದರಲ್ಲಿ. ನೆಕ್ಸ್ಟ್ ಮಂಚ್ ಪ್ಯಾಕ್ ನೋಡಿಬಿಟ್ಲು. ಅವಳಿಗೆ ಏನು ಕೊಡಲ್ಲ ಸ್ವೀಟು, ಸಿಕ್ಕಿದಾಗ ಮಾತ್ರ ಬಿಟ್ಬಿಡಲ್ಲ, ಹಂಗೆ ಮಾಡ್ತಾಳೆ. ಸೊ ನನಗೆ ಮಾಡ್ಕೊಳ್ಲಿಕ್ಕೆ ಒಂದು ಸ್ವಲ್ಪ ಫ್ರೀ ಆಗಬೇಕು ಅಂದರೆ ಅವ್ಳು ಕೇಳಿದ್ದು ನಾನು ಕೊಡಲೇಬೇಕಿತ್ತು, ಆ ಥರ ಇತ್ತು ಸಿಚುವೇಶನು. ಸೊ ಅವಳು ಏನು ಕೇಳ್ತಾಳೆ ಅದನ್ನು ಕೊಡ್ತಾ ಇದ್ದೆ, ಇಲ್ಲಾಂದರೆ ನಾವು ಕೊಡಲ್ಲ ಯಾವತ್ತು. Because ಅವಳಿಗೆ ಡಾಕ್ಟರು ಕಂಪ್ಲೀಟಾಗಿ ಚಾಕ್ಲೇಟ್ಸು ಸ್ವೀಟ್ಸ್ ಏನಿದೆ ಅವಾಯ್ಡ್ ಮಾಡಿ, ಇಲ್ಲ ಊಟ ಮಾಡಲ್ಲ ಅಂತ ಅಂದಿದ್ರು. ಹಾಗಾಗಿ ಹೋಗಿ ಸೊ ನೆಕ್ಸ್ಟು ನಾನಿಲ್ಲಿ
ನೆಕ್ಸ್ಟು ಅದರೊಳಗೊಂದು ಸ್ಟ್ಯಾಂಡನ್ನ ಇಟ್ಕೊಂಡು ಅದ್ರ ಮೇಲೆ ವಿಷಲ್ ಹಾಕಿಲ್ಲ, ಸೊ ಹಾಗೆ ಕ್ಲೋಸ್ ಮಾಡಿದ್ದೀನಿ. Thirty five to forty minutes ಬಿಡಬೇಕಂತೆ. Let's see. Okay, yes, ಒಂದು ಸರ್ತಿ ಮಾಡೋದು ಹೆಚ್ಚಲ್ಲ, ಮಾಡಿದ್ಮೇಲೆಲ್ಲ ಒಂದು ಸರ್ತಿ ಕ್ಲೀನ್ ಮಾಡ್ಕೊಳ್ಳೋದೇ ಕಿರಿಕಿರಿ. ಸೊ ಈ ಏರಿಯಾ ಕ್ಲೀನ್ ಆಯಿತು. ಸೊ ಒಂದು ಕಡೆ ಕುಕ್ಕರಲ್ಲಿ ಕೇಕ್ ಬೇಯ್ತಾ ಇದೆ, ಫುಲ್ ಬೇಯ್ತಾ ಇದೆ. ಇನ್ನೊಂದು ಕಡೆ ಟೀಗೆ ಇಟ್ಕೊಂಡಿದ್ದೀನಿ. ಸೊ ಎಲ್ಲ ಒಟ್ಟೊಟ್ಟಿಗೆ ಆದರೆ ಬೆಟರ್ ಅಲ್ವಾ? ಸೊ ಗೈಸ್, ಏನು ಗೊತ್ತಾ, ಆ್ಯಕ್ಚುಲಿ ಮಾರ್ನಿಂಗ್ ಮಿಕ್ಸಿ ಹಾಕಿದಾಗ, ಮಿಕ್ಸಿ ಖಾರಕ್ಕೆ ಇದಕ್ಕಂತ ಹಾಕಿದಾಗ ಸ್ಕ್ರೂ ಮಿಕ್ಸಿಲಿ ಖಾರದೊಟ್ಟಿಗೆ ಮಿಕ್ಸ್ ಆಗಿಬಿಡುತ್ತೆ. ಪಾಪ ನಮ್ಮ ಅತ್ತೆ ಹುಡುಕಿದ್ದಾರೆ ಸುಮಾರು, ಸಿಕ್ಕಲಿಲ್ಲ. ಈಗ ನನಗೆ ಸಿಕ್ತು. ಸಿ, ಓಕೆ, ಹಾಗೆ ಬಿಸಿ. ಸೊ ಸಿ, ಕೆಲಸದಲ್ಲಿ ನಾನಿದ್ದರೆ ಸಿ ಹೇಗೆ ಮಾಡಿಟ್ಟಿದ್ದಾಳೆ ಇಲ್ಲೆಲ್ಲ. ಹ್ಞೂ ಮ್ಯಾಚ್ ಸ್ಟಿಕ್. ಮೈ ಗಾಡ್. ಬೋಡು ಬಾಬು ತಾಚಿ ದಾಚಿ ಬೋರ್ಡ್ ನಿನ್ನ ಬಾಯಿ ನಿನ್ನ ಸೊಡ್ಡು ಚಾಕಿ ತಿಂದನೂನು. ದಾಚಿ ಬೋರ್ಡ್ ದಾಚಿ ಬೋರ್ಡ್. ಹ್ಞೂ ಗೆತ್ತ ಮೂಲುಂಡು ಮೂಲುಂಡು ಇಂದ ಮೂಲು. ಹ್ಞೂ ಬಾಬು ಮೂಲು.
ಫೈನಲಿ ಫೋರ್ಟಿ ಮಿನಿಟ್ಸ್ ತನಕ ಬೇಕ್ ಮಾಡಿದ್ದಾಯಿತು. ಸೀರಿಯಸ್ಲಿ ಇದು ಕೇಕ್ ಅಥವಾ ಮರಳುಗಾಡಲ್ಲೇನೋ ಒಡೆದೋಗಿರೋದು, ನೀರೇ ಇಲ್ದಿರೋ ಭೂಮಿ ಆಗಿರತ್ತಲ್ಲ ಹಾಗಿದೆ.
ಏನೋ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಮಾಡಿದ್ದು, ಬಟ್ ಏನು ತುಂಬ ಕೆಟ್ಟದಾಗಂತೂ ಏನಾಗಿಲ್ಲ, ಒಂದು ರೇಂಜಿಗೆ ಆಗಿದೆ. ಹಂಗನ್ನೇ ಅದನ್ನು ಬೇರೆ ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಅದ್ರ ಮೇಲೆ ಹಾಗೆ ಸ್ವಲ್ಪ ಡೆಕೋರೇಷನ್ ಮಾಡಿದೆ. ಸ್ಮೂತ್ ಸ್ಮೂತೇ ಇತ್ತು, ಒಂದು ರೇಂಜಿಗಿದೆ. ಬಟ್ ಬೇಕ್ರಿಲೆಲ್ಲ ಸಿಗೋ ಕೇಕ್ ಥರ ಅಂತೂ ಸೀರಿಯಸ್ಲಿ ಇಲ್ಲ. ಸೊ ಪರವಾಗಿಲ್ಲ, ಉಳಿದಿರೋ ಜೆಮ್ಸನ್ನೇ ಹಾಕಿ ಏನೋ ಕಡ್ಡಿ ಕಡ್ಡಿ ಥರ ಎಲ್ಲ ಇಟ್ಟು ಒಂದು ಡೆಕೋರೇಟ್ ಮಾಡಿದೆ.
ಬಾಬು ಸೂಪರ್ ಉಂಡು, ಸೂಪರ್ ಉಂಡು, ಸೂಪರ್ ಎಂಚನೆ ಸೂಪರ್ ಸೂಪರ್.
ಯಾರೂ ಈ ಥರ ಕೇಕ್ ಟ್ರೈ ಮಾಡಿರಲ್ಲ, ಬಟ್ ನಾನು ಮಾಡಿದ್ದೀನಿ. ಅಷ್ಟು ಚೆನ್ನಾಗೂ ಆಗಿಲ್ಲ ಅನ್ನೋದೇನಿಲ್ಲ, ಬಟ್ ಓಕೆ ಓಕೆ. ಸೊ ಇವತ್ತಿನ ನಮ್ಮ ಕೇಕಿನ ಕತೆ ಹೀಗಿತ್ತು. ಆ್ಯಂಡ್ ಎಲ್ಲರಿಗೂ ಕೊಟ್ಟು ಹೇಗಿದೆ ಟೇಸ್ಟು ಅಂತಲೂ ಕೇಳಬೇಕು. ಆ್ಯಂಡ್ ಯಾರ್ಯಾರು ನನ್ನ ವೀಡಿಯೋನ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ನನಗೂ ಖುಷಿಯಾಗತ್ತೆ. ಆ್ಯಂಡ್ ಇವತ್ತಿನ ನನ್ನ ಡೇ ಹೀಗೆ ಕಂಪ್ಲೀಟ್ ಆಯಿತು. ಆಲ್ಮೋಸ್ಟ್ ಸುಮಾರು ದಿನ ಆಗಿತ್ತು ವ್ಲಾಗ್ ಹಾಕಿದೆ. ಸೊ ನೋಡಿ ಎಂಜಾಯ್ ಮಾಡಿದ್ದೀರಾ ಅಂದ್ಕೊಂಡಿದ್ದೀನಿ. Thank you.